ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಧನ್ಯವಾದಗಳು. ಇದು ಒಂದು love reading ಆಗಿರುತ್ತೆ. ನಿಮ್ಮ ಪರ್ಸನ್ನಿಂದ ನಿಮಗೆ ಏನು ಸಂದೇಶ ಸಿಗುವಂಥದ್ದು ಅಂತ ಕೂಡ ಇದೆ. ನಿಮ್ಮ ಪರ್ಸನ್ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು, ನಿಮ್ಮದು ಒಂದು ಫ್ಯಾಮಿಲಿ ಆಗಿರಬೇಕು ಅಂತ ಸಜೆಸ್ಟ್ ಕೂಡ ಮಾಡುವಂಥದ್ದು, ನಿಮ್ಮ ಫ್ಯಾಮಿಲಿ ಜೊತೆ ನೀವು ಇರುವಂಥದ್ದು, ನಿಮ್ಮ ರಿಲೇಷನ್ಶಿಪ್, ನಿಮ್ಮ ಫ್ಯಾಮಿಲಿ ತುಂಬ ನಿಮಗೆ ಸಪೋರ್ಟಿಂಗ್ ಮಾಡ್ತಾ ಇರ್ಬೋದು. ನಿಮ್ಮ ಪರ್ಸನ್ ಕೂಡ ನಿಮ್ಮ ಫ್ಯಾಮಿಲಿಯವ್ರಿಗೆ ಸಪೋರ್ಟ್ ಮಾಡುವಂಥದ್ದು ಇದೆ. ಒಂದು ಹ್ಯಾಪಿ ಫ್ಯಾಮಿಲಿ ನಿಮ್ಮ ಜೀವನಕ್ಕೆ ಬರಲಿ ಅನ್ನೋದು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು. ನಿಮ್ಮ ಫ್ಯಾಮಿಲಿಯಿಂದನೂ ಕೂಡ ಅವ್ರಿಗೆ, ನಿಮ್ಮ ಫ್ಯಾಮಿಲಿ ಅವ್ರಿಗೆ ತುಂಬ ಇಷ್ಟ ಆಗಿರುವಂಥದ್ದು, ತುಂಬಾ ನಿಮಗೆ ಅವ್ರ ಮೇಲೆ ತುಂಬ ಪ್ರೀತಿ ಇರುವಂಥದ್ದು, ತುಂಬ ಆಪರ್ಚುನಿಟಿಗಳ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು ನಿಮ್ಮ ಪರ್ಸನ್ನಿಂದ ನೀವು. ಅದರಿಂದನೂ ಕೂಡ ಆಪರ್ಚುನಿಟಿಗಳು ಸಿಗುವಂಥದ್ದು ಕೂಡ ಇದೆ ನಿಮ್ಮ ಪರ್ಸನ್ ಕಡೆಯಿಂದ. ತುಂಬ ಖುಷಿಯಾಗಿ ಇರುವಂಥದ್ದು, ತುಂಬ ಸ್ಟ್ರಾಂಗ್ ಪರ್ಸನ್ ಇರುವಂಥದ್ದು ನಿಮಗೆ ಒಂದು ಈ ಪರ್ಸನ್ನಿಂದ ಯಾರು ಈ ಪೈಲ್ ನಂಬರ್ ಒನ್ ಆರಿಸ್ಕೊಂಡಿದ್ದೀರಾ ಆ ಪರ್ಸನ್ನಿಂದ ತುಂಬ ಒಳ್ಳೆಯದಾಗೋದ್ರಲ್ಲಿ ಇದೆ, ತುಂಬ ಒಳ್ಳೆ ಫ್ಯಾಮಿಲಿ ಆಗೋದ್ರಲ್ಲಿ ಇದೆ. ಇದು ದುಡ್ಡು ಕೂಡ ನಿಮ್ಮ ಜೀವನಕ್ಕೆ ಬರುವಂಥದ್ದು, ನಿಮ್ಮ ಪರ್ಸನ್ ನಿಮಗೆ ಸಿಗುವಂಥದ್ದು, ಇದು ಡಿವೈನ್ ನಡೆಸುವಂಥ ಅದು ಕೂಡ ಇರುವಂಥದ್ದು. ಹ್ಯಾಪಿನೆಸ್ ಇದೆ ನಿಮ್ಮ ಜೊತೆ. ನಿಮ್ಮ ಪರ್ಸನ್ ಅಂದರೆ ಓಪನ್, ಇಬ್ಬರು ಓಪನ್ ಅಪ್ ಆಗಿ ಇರುವಂಥದ್ದು, ಓಪನ್ ಅಪ್ ಆಗಿದ್ದೀರಾ ನೀವು ಅಂದರೆ ನೀವು ಶೇರಿಂಗ್ ಕೂಡ ಮಾಡ್ತಾ ಇರುವಂಥದ್ದು. ನಿಮ್ಮ ಪರ್ಸನ್ ನೀವು ಕೂಡ ಓಪನ್ ಮೈಂಡಲ್ಲಿ ಇರ್ತೀರ, ಯಾವ ಎಲ್ಲವನ್ನು ಕೂಡ ನೀವು ನಿಮ್ಮ ಪರ್ಸನ್ಗೆ ಶೇರ್ ಮಾಡ್ಬೋದು, ನಿಮ್ಮ ಪರ್ಸನ್ ನಿಮಗೆ ಶೇರ್ ಮಾಡುವಂಥದ್ದು ಇದೆ. ತುಂಬ ಕನೆಕ್ಟಿಂಗ್ ಆಗಿರುವಂಥದ್ದು, ಖುಷಿ ಇರುವಂಥದ್ದು, ದೊಡ್ಡ ಮಟ್ಟಿಗೆ ಇರುವಂಥದ್ದು. ಈ ಪೈಲ್ ನಂಬರ್ ಒನ್ ಯಾರೆಲ್ಲ ಚೂಸ್ ಮಾಡಿದ್ದೀರಾ ನಿಮ್ಮ ಪರ್ಸನ್ನಿಂದ ತುಂಬ ಖುಷಿಯಾಗಿರುವಂಥದ್ದು ನೀವು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಪೈಲ್ ನಂಬರ್ ಟೂ, ತುಂಬ ಕೋಪ ಇರುವಂಥದ್ದು ನಿಮ್ಮ ಪರ್ಸನ್ ಬ್ಲ್ಯಾಕ್ ಮ್ಯಾಜಿಕ್ ಆಗಿರೋ ಕಾರಣ ತುಂಬ ಫೀಲ್ ಮಾಡ್ತಾ ಇದ್ದೀರಾ ನೀವು. ಅವರು ನಿಮ್ಮ ಕಂಟ್ರೋಲಲ್ಲಿ ಇಲ್ಲದೇನೂ ಕೂಡ ಇರುವಂಥದ್ದು, ನಿಮ್ಮ ಕಂಟ್ರೋಲಲ್ಲಿ ಅವರು ಇಲ್ಲ, ತುಂಬ ಪ್ರಾಬ್ಲಮ್ಸ್ಗಳನ್ನು ಎದುರಿಸ್ತಾ ಇರುವಂಥದ್ದು. ಇದಕ್ಕೆ ಒಂದು ಮುಕ್ತಾಯ ಸಿಗುತ್ತಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರುವಂಥದ್ದು. ತುಂಬ ಓಪನ್ ಮೈಂಡಲ್ಲಿ ನಿಮ್ಮ ಪರ್ಸನ್ ನೋಡ್ತಾ ಇದ್ದಾರೆ, ನಿಮ್ಮನ್ನು ಅನುಮಾನ ಪಡ್ತಾ ಇರುವಂಥದ್ದು ಕೂಡ ಇದೆ ಇಲ್ಲಿ. ನಿಮ್ಮನ್ನು ತುಂಬ ಅನುಮಾನ ಪಡ್ತಾ ಇರುವಂಥದ್ದು ಮತ್ತು ನಂಬಿಕೆನ ಇಡಬೇಕೋ ಬೇಡವೋ ಅನ್ನೋದ್ರ ಕಡೆ ಕೆಲವರು ಗಮನನ ಕೊಡ್ತಾ ಇರ್ಬೋದು ನೀವು. ಬಟ್ ನಂಬಿಕೆನ ಇಡಿ, ನಂಬಿಕೆನ ಇಟ್ಟಿದ್ದಲ್ಲೇ ನಿಮ್ಮ ಪರ್ಸನ್ ನಿಮಗೆ ಸಿಗ್ತಾ ಇದ್ದಾರೆ.
ಏನನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಆ ಎಕ್ಸ್ಪೆಕ್ಟ್ ನಿಮಗೆ ಸೋಲ್ಮೇಟ್ ನಿಮ್ಮ ಎನರ್ಜಿ ಕೂಡ ನಿಮಗೆ ಸಿಗುವಂಥದ್ದು. ನಂಬಿಕೆನ ಇಟ್ಕೊಳ್ಳಿ, ಇವ್ರು ಈ ಥರ ಮಾಡ್ತಾ ಇದ್ದಾರೆ, ನಾನು ಇದರಲ್ಲಿ ಮುಂದುವರಿಬೇಕೋ ಬೇಡವೋ ಅಂತಲೂ ಕೂಡ ನ ಅಂದ್ಕೊಂಡಿರುವಂಥದ್ದು. ನಂಬಿಕೆನೇ ಇಟ್ಟಿದ್ದಲ್ಲಿ ನಿಮ್ಮ ಪರ್ಸನ್, ನಿಮ್ಮ ಸೋಲ್ಮೇಟ್ ನಿಮಗೆ ಸಿಗುವಂಥದ್ದು ಕೂಡ ಇದೆ. ಪೈಲ್ ನಂಬರ್ ಟು ಯಾರೆಲ್ಲ ಚೂಸ್ ಮಾಡಿದ್ದೀರಾ, ತುಂಬ ಸ್ಟ್ರಾಂಗ್ ಆಗಿ ಇರುವಂಥದ್ದು, ತುಂಬ ನಿಮ್ಮ ಪರ್ಸನ್ ತುಂಬ ತುಂಬ ಕೋಪ ಮಾಡ್ಕೊಂಡಿರುವಂಥದ್ದು ಕೂಡ ಇದೆ. ಅಂದರೆ ತುಂಬ ಕೋಪ ಇರ್ಬೋದು ಅವರಿಗೆ. ನಿಮ್ಮ ಕಂಟ್ರೋಲಿಗೆ ಅವರು ಸಿಗಲ್ಲ, ಓಪನ್ ಮೈಂಡಲ್ಲಿ ಇಲ್ಲದೆ ಇರುವಂಥದ್ದು. ನಿಮ್ಮ ಪರ್ಸನ್ ತುಂಬ ಅಂದರೆ ತುಂಬ ಡೆವಿಲ್ ಎನರ್ಜಿಯಲ್ಲೇ ನಿಮ್ಮ ಪರ್ಸನ್ ಇರುವಂಥದ್ದು. ಪೈಲ್ ನಂಬರ್ ತ್ರೀ ಯಾರು ಬೇರೆ ವಿಚಾರವಾಗಿ ಯೋಚನೆ ಮಾಡ್ತಾ ಇರ್ಬೋದು, ಆಪರ್ಚುನಿಟಿಗಳ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದೀರಾ ಕೆಲವರು. ಇನ್ನು ಹೊಸ್ದಾಗಿ ಏನಾದರೂ ಆಗುತ್ತಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ನಿಮ್ಮ ಪರ್ಸನ್ ಆಪರ್ಚುನಿಟಿಗೋಸ್ಕರ ಕಾಯ್ತಾ ಇರುವಂಥದ್ದು ಇದೆ. ಬೇರೆ ಆಪರ್ಚುನಿಟಿಗೋಸ್ಕರ ಕಾಯ್ತಾ ಇರುವಂಥದ್ದು. ದುಡ್ಡಿನ ವಿಚಾರವಾಗಿ ಕೂಡ ತುಂಬ ಸಕ್ಸಸ್ಸನ್ನು ಕಾಣಬೇಕು ಅಂತ ಅಂದ್ಕೊಂಡಿದ್ದಾರೆ. ಜಾಬ್ ಕೆರಿಯರ್ ವಿಚಾರವಾಗಿ ಯೋಚನೆ ಮಾಡ್ತಾ ಇರುವಂಥದ್ದು ನಿಮ್ಮ ಪರ್ಸನ್, ಅದು ಸಿಗುವಂಥದ್ದು ಕೂಡ ಅವ್ರಿಗೆ ಇದೆ. ನಿಮ್ಮ ಫೈನಾನ್ಷಿಯಲಿ ಕೂಡ ಫೈನಾನ್ಷಿಯಲಿ ಕೂಡ ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು ನಿಮ್ಮ ಪರ್ಸನ್. ಒಂದು ಒಳ್ಳೆ ದಾರಿ ನಿಮ್ಮ ಜೀವನಕ್ಕೆ ಬರಲಿ, ಬರ್ ಬರುತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಬನ್ ಬಿಸ್ನೆಸ್ ವಿಚಾರವಾಗಿ, ಲವ್ ವಿಚಾರವಾಗಿ, ತುಂಬ ಕೆರಿಯರಲ್ಲಿ ಏನೋ ಒಂದು ಫೈನಾನ್ಷಿಯಲಿ ಅಂದರೆ ದುಡ್ಡಿನ ವಿಚಾರವಾಗಿ ತುಂಬ ಕೆರಿಯರ್ ಕಡೆ ಗಮನನ ಕೊಟ್ಟಿರ್ಬೋದು ಅವರು. ನಿಮ್ಮಿಂದ ಅವ್ರಿಗೆ ತುಂಬ ಸಪೋರ್ಟಾಗಿ ಇರುವಂಥದ್ದು ಕೂಡ ಇದೆ. ಯಾವುದೇ ವಿಚಾರದಲ್ಲಿ ಅಂದರೆ ಏನೋ ಒಂದು ಇದರಲ್ಲಿ ನಡೀತಾ ಇರುವಂಥದ್ದು ಸಿಕ್ಕಿದ್ರೆ ಸಿಗ್ಬೋದು, ಇಲ್ಲದೇನೂ ಕೂಡ ಇಲ್ಲ ಅನ್ನೋದ್ರ ಬಗ್ಗೆ ಎರಡೆರಡು ಕಡೆ ಅಂದರೆ ಸುಮ್ಮನೆ ಸದ್ಯಕ್ಕೆ ಅವರು ಮೇಲ್ನೋಟಕ್ಕೆ ನಿಮ್ಮ ಜೊತೆ ಕೆಲವರು ನಿಮ್ಮ ಪರ್ಸನ್ ಇರುವಂಥದ್ದು ಇದೆ. ದುಡ್ಡಿನ ವಿಚಾರವಾಗಿ ನಿಮ್ಮಿಂದ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು. ಮತ್ತು ಒಂದು ಅವ್ರಿಗೆ ತುಂಬ ಅಟ್ರ್ಯಾಕ್ಷನ್ ಆಗಿರ್ಬೋದು ನೀವು, ಅದಕ್ಕೋಸ್ಕರನೂ ಕೂಡ ನಿಮ್ಮ ಜೊತೆ ಇರುವಂಥದ್ದು ಅವರು. ಫೈನಾನ್ಷಿಯಲಿ ತುಂಬ ಸಕ್ಸಸ್ಸನ್ನು ಕಾಣೋದಕ್ಕೋಸ್ಕರನೂ ಕೂಡ ನಿಮ್ಮ ಜೊತೆ ಅವರು ಇರುವಂಥದ್ದು, ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡುವಂಥದ್ದು. ಗೇಯ್ನನ್ನು ಕಾಣಬೇಕು, ನಾವು ದೊಡ್ಡ ಮಟ್ಟಿಗೆ ಇರಬೇಕು. ಬಿಸ್ನೆಸ್ ವಿಚಾರ ಅಂದರೆ ಬಿಸ್ನೆಸ್ ಜಾಬ್ ಎಲ್ಲಿ ಮಾಡ್ತಾ ಇದ್ದೀರಾ ಅಲ್ಲಿರುವಂಥವ್ರು ಕೂಡ ಇರುವಂಥದ್ದು. ಕೆಲವರು ಚೇಂಜ್ ಕೂಡ ಮಾಡಬೇಕು ಅಂತ ಅಂದ್ಕೊಂಡಿರ್ಬೋದು, ಬೇರೆ ಕಡೆ ಹೋಗಬೇಕು ಅಂತಲೂ ಕೂಡ ಕೆಲಸದ ವಿಚಾರವಾಗಿ, ಫೈನಾನ್ಷಿಯಲಿ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದಾರೆ. ಅದಕ್ಕೆ ನೀವು ತುಂಬ ಸಪೋರ್ಟಾಗಿ ಇರಬೇಕು ಅಂತಲೂ ಕೂಡ ಅವರು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು.
ಅಂತ ಕೂಡ ಇದೆ. ನಿಮ್ಮಿಂದ ಏನೋ ಒಂದು ಎಕ್ಸ್ಟ್ರಾ ಎನರ್ಜಿನ ತಗೋಬೇಕು ಅಂತ ಕೂಡ ಅಂದ್ಕೊಂಡಿರುವಂಥದ್ದು ಅವರು. ತುಂಬ ಎಕ್ಸ್ಟ್ರಾ ಎನರ್ಜಿ ಬೇಕು ನನಗೆ ಅಂತಲೂ ಕೂಡ ಅಂದ್ಕೊಂಡಿದ್ದಾರೆ ಅವರು. ನಿಮ್ಮಿಂದ ಅವ್ರಿಗೆ ಒಂದು ಸ್ವಲ್ಪ ಸ್ಲೋ ಆಗಿರ್ಬೋದು ನೀವು, ಅದರಿಂದನೂ ಕೂಡ ತುಂಬ ಎಕ್ಸ್ಟ್ರಾ ಏನೋ ನಿಮ್ಮ ಜೀವನಕ್ಕೆ ಒಂದು ಎಕ್ಸ್ಟೆಂಡೆಡ್ your ನೀವು ತುಂಬ ಪವರ್ಫುಲ್ ಆಗಿರುವಂಥ ವ್ಯಕ್ತಿ ಆಗಿರಬೇಕು ಅಂತ ಅವರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. Pile number four, pile number four ಯಾರೆಲ್ಲ ತಗೊಂಡಿದ್ದೀರಾ ಅವರು ಹೊಸ್ದಾಗಿ ಒಂದು ನ್ಯೂ ಪ್ಲ್ಯಾನ್ ಮಾಡ್ತಾ ಇರುವಂಥದ್ದು. ಈಗ ಸದ್ಯಕ್ಕೆ ಯಾರು ಪೈಲ್ ನಂಬರ್ ಫೋರ್ ತಗೊಂಡಿದ್ದೀರೋ ತುಂಬ ಬೇಜಾರಲ್ಲಿ ಇರುವಂಥದ್ದು. ನಿಮಗೆ ಆಲ್ರೆಡಿ ಬ್ರೇಕಪ್ ಆಗಿರುವಂಥವ್ರು ಕೂಡ ಇದೆ ಇದ್ದೀರಾ ಇಲ್ಲಿ. ಬ್ರೇಕಪ್ ಆಗಿರೋದ್ರಿಂದ ನಿಮಗೆ ಹೊಸ್ದಾಗಿ ಏನೋ ಒಂದು ಆಪರ್ಚುನಿಟಿ ಸಿಗುತ್ತಾ ಅಂತ ಪ್ಲ್ಯಾನ್ ಕೂಡ ಮಾಡ್ತಾ ಇರ್ಬೋದು ನೀವು. ಬೇರೆ ಕಡೆಯಿಂದ ಏನಾದರೂ ಆಪರ್ಚುನಿಟಿ ಸಿಗ್ಬೋದಾ ನನಗೆ, ಈ ಲವ್ ವಿಚಾರವಾಗಿ ನಮ್ಮ ಪರ್ಸನ್ನ ಮಿಸ್ ಮಾಡ್ಕೊಂಡಿದ್ದೀನಿ ಅನ್ನೋ ವಿಚಾರವಾಗಿ ತುಂಬ ಬೇಜಾರಾಗಿದ್ದೀರಾ. ಬಟ್ ಅದೆಲ್ಲ ಮುಗ್ದೋಗಿರೋ ಕಾರಣ ಬೇರೆದ್ರ ಕಡೆ ಗಮನನ ಕೊಡ್ತಾ ಇರ್ಬೋದು ನೀವು. ಮದುವೆ ಪ್ರ ಮದುವೆ ಕೂಡ ಆಗುವಂಥದ್ದನ್ನ ಯೋಚನೆ ಮಾಡ್ತಾ ಇರ್ಬೋದು. ನಿಮ್ಮ ಪರ್ಸನ್ ಸಿಗ್ದಿಲ್ಲ ಅಂತ ಬೇಜಾರಲ್ಲೂ ಕೂಡ ಇರ್ಬೋದು. ಅಂದರೆ ನಿಮ್ಮ ಫ್ಯಾಮಿಲಿ ಕಡೆಯಿಂದನೂ ಕೂಡ ನಿಮಗೆ ಫೋರ್ಸ್ ಮಾಡುವಂಥದ್ದು ಕೂಡ ಇದೆ. ಮತ್ತು ಯಾರೆಲ್ಲ ಈ ವಿಚಾರವಾಗಿ ಒಂದು ಗುಡ್ ನ್ಯೂಸನ್ನು ಕೇಳ್ತಾ ಇದ್ದೀರಾ, ಇಂಡಿಪೆಂಡೆಂಟಾಗಿ ಇದ್ದೀರಲ್ಲ, ಅವ್ರಿಗೆ ಒಂದು ಗುಡ್ ನ್ಯೂಸ್ ಕೂಡ ಬರುವಂಥದ್ದು ಇದೆ. ಅವೇರ್ನೆಸ್ಸಿಂದನೂ ಕೂಡ ಹೊರಗಡೆ ಬನ್ನಿ ಅಂತಲೂ ಕೂಡ ಇದೆ. ನೀವು ನಿಮ್ಮ ಕಂಟ್ರೋಲಲ್ಲಿ ನೀವೇ ಒಂದು ಕಂಟ್ರೋಲಾಗಿ ಇಟ್ಕೊಂಡಿರುವಂಥದ್ದು, ನೀವೇ ನೀವು ಒಂದು ಸರ್ಕಲನ್ನು ಹಾಕ್ಕೊಂಡಿರುವಂಥದ್ದು ಕೂಡ ಇದೆ ನಿಮ್ಮ ಲೈಫಲ್ಲಿ. ಆ ಸರ್ಕಲ್ನಿಂದ ಹೊರಗಡೆ ಬರ್ತಾ ಇದ್ದೀರಾ. ಫಸ್ಟು ನೀವು ನಿಮ್ಮ ಮೈಂಡನ್ನು ಫ್ರೀಯಾಗಿ ಇಟ್ಕೊಳ್ಳಿ. ಅವೇರ್ನೆಸ್ಸಿಂದ ಹೊರಗಡೆ ಬಂದಿದ್ದಲ್ಲಿ, ನಿಮ್ಮ ಲೈಫಲ್ಲಿ ಕಂಟ್ರೋಲ್ ಮಾಡ್ಕೊಂಡಿದ್ದಲ್ಲಿ ನಿಮಗೆ ಒಳ್ಳೆ ಒಂದು ನ್ಯೂ ಆಪರ್ಚುನಿಟಿ ಬರೋದ್ರಲ್ಲಿ ಇದೆ. ಯಾರೆಲ್ಲ ನೀವು ಹೊಸ್ದಾಗಿ ಯೋಚನೆ ಮಾಡ್ತಾ ಇದ್ದೀರಾ ಅವ್ರಿಗೂ ಕೂಡ ಒಂದು ಆಪರ್ಚುನಿಟಿ ಬರೋದ್ರಲ್ಲಿ ಇದೆ. ಯೋಚನೆ ಮಾಡಿ ನಿರ್ಧಾರನ ತಗೊಳ್ಳಿ ಅಂತ ಕೂಡ ಇದೆ. ಫೈವ್, ನೀವು ಯೋಚನೆ ಮಾಡ್ತಾ ಇದ್ದೀರಾ ನನ್ನ ಜೀವನಕ್ಕೆ ಅವರು ಬರ್ತಾರಾ, ಈಗ ಅವರು ನಿಮ್ಮಿಂದ ದೂರ ಇರ್ಬೋದು, ನಿಮ್ಮನ್ನು ಯಾವಾಗಲೂ ಮೀಟ್ ಮಾಡೋದಕ್ಕೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ನಿಮ್ಮ ಪರ್ಸನ್. ಅವರಿಂದ ಒಂದು ನಿಮ್ಮ ಪರ್ಸನ್ನಿಂದ ಏನೋ ಒಂದು ಇಲ್ಲಿ ಮ್ಯಾರೇಜ್ ಕೂಡ ಆಗಿರುವಂಥವ್ರು ಇದ್ದಾರೆ. ಪಾಪು ಬಗ್ಗೆ ಯಾರೆಲ್ಲ ಪಾಪು ಬಗ್ಗೆ ಯೋಚನೆ ಮಾಡ್ತಾ ಇರುವಂಥವ್ರು ಇಲ್ಲಿ ಇದ್ದಾರೆ. ನಿಮ್ಮ ಪರ್ಸನ್ ನಿಮ್ಮನ್ನ ಮೀಟ್ ಮಾಡಬೇಕು ಅನ್ನೋದ್ರ ಕಡೆ ಗಮನನ ಕೊಡ್ತಾ ಇರುವಂಥದ್ದು. ನಿಮ್ಮ ಪರ್ಸನ್ ನೀವು ನಿಮ್ಮನ್ನು ನೀವು ಬಂದು ಅವ್ರ ಹತ್ರ ಮೀಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಮೀಟ್ ಮಾಡಬೇಕು ಅನ್ನೋದ್ರ ಕಡೆ ಗಮನನ ಕೊಡ್ತಾ ಇರುವಂಥದ್ದು ನಿಮ್ಮ ಪರ್ಸನ್. ಮತ್ತು ಎರಡೆರಡು ಕಡೆ ಎರಡೆರಡು ಕಡೆ ಮೇಂಟೈನ್ ಮಾಡುವಂಥದ್ದು ಇದೆ, ಬ್ಯಾಲೆನ್ಸಿಂಗ್ ಆಗಿ ಮಾಡ್ತಾ ಇರುವಂಥದ್ದು. ಅವರು ಒಂದನ್ನು ಮಿಸ್ ಮಾಡಿಕೊಂಡ್ರೂ ಕೂಡ ಅವರಿಗೆ ತುಂಬ ಪ್ರಾಬ್ಲಮ್ಸ್ ಆಗುವಂಥದ್ದು ಇದೆ, ತುಂಬ ಪ್ರಾಬ್ಲಮ್ಸ್ ಆಗುವಂಥದ್ದು ಇದೆ. ಅವರು ತುಂಬ ಪೇಯ್ನ್ ಆಗುವಂಥದ್ದು ಇದೆ ಅವ್ರ ಜೀವನಕ್ಕೆ. ಹುಷಾರಾಗಿ ಹ್ಯಾಂಡಲನ್ನು ಮಾಡಬೇಕು. ಅವರು ಎರಡೆರಡು ಕಡೆ ಇರೋದ್ರಿಂದ, ಬ್ಯಾಲೆನ್ಸ್ ಮಾಡ್ತಾ ಇರೋದ್ರಿಂದ ಕೆಲವರಲ್ಲಿ ಪೈಲ್ ನಂಬರ್ ಫೈವ್ ಯಾರು ಚೂಸ್ ಮಾಡಿದಾರ, ನಿಮ್ಮ ಪರ್ಸನ್ ಬ್ಯಾಲೆನ್ಸಿಂಗ್ ಆಗಿ ಇದ್ದಾರೆ, ಹೋಗ್ಬೇಕೋ ಬೇಡವೋ ಅನ್ನೋದ್ರ ಬಗ್ಗೆ ಯೋಚನೆ ಕೂಡ ಮಾಡ್ತಾ ಇರುವಂಥದ್ದು, ಇಲ್ಲಿ ಇರೋದಾ ಅಲ್ಲಿ ಇರೋದಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರುವಂಥದ್ದು. ಎರಡೆರಡು ಕಡೆ ಬ್ಯಾಲೆನ್ಸಿಂಗ್ ಆಗಿ ಇರೋದ್ರಿಂದ ಹುಷಾರಾಗಿ ಹ್ಯಾಂಡಲನ್ನು ಮಾಡ್ತಾ ಇರುವಂಥದ್ದು ಕೂಡ ಇದೆ. ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಇದ್ದಾರೆ, ಮಾಡಬೇಕು ಅಂತಲೂ ಕೂಡ ಇದೆ. ಪ್ರಾಬ್ಲಮ್ಸ್ಗಳಿಂದ ಯಾವಾಗ ಹೊರಗಡೆ ಬರ್ತೀನ, ಈ ಲವ್ವಿಂದ ತುಂಬ ಪ್ರಾಬ್ಲಮ್ಸ್ಗಳಾಗಿರುವಂಥದ್ದು ಅವರಿಗೆ, ಅದರಿಂದನೂ ಕೂಡ ಹೊರಗಡೆ ಬರುವಂಥದ್ದು ಇದೆ. ಅವರು ನಿಮ್ಮವರೇ ಆಗಿರೋದ್ರಿಂದ ಎರಡೆರಡು ಕಡೆ ಇದ್ದಾರೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು ನೀವು. ನನ್ನ ಅವರನ್ನು ಬಿಟ್ಟು ನಿಮ್ಮ ಪರ್ಸನ್ ನಿಮ್ಮ ಹತ್ರ ಬರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಿರ್ಬೋದು ಕೆಲವರು. ಆದರೆ ಸಡನ್ನಾಗಿ ಅವ್ರು ಬಿಟ್ಟು ಬರೋದಕ್ಕೆ ಹೋದರೆ ಅವ್ರಿಗೆ ಕೂಡ ತುಂಬ ಪ್ರಾಬ್ಲಮ್ಸ್ ಆಗುವಂಥದ್ದು ಇದೆ ಇಲ್ಲಿ. ಅದರಿಂದ ಅವ್ರು ಬಿಟ್ಟು ಬರೋದಕ್ಕೆ ಆಗ್ತಾ ಇಲ್ಲ. ಬಟ್ ಅವರು ನಿಮ್ಮನ್ನೇ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂಥದ್ದು, ತುಮ್ ನಿಮ್ಮನ್ನೇ ಜಾಸ್ತಿ ತಲೆಯಲ್ಲಿ ಇಟ್ಕೊಂಡಿರುವಂಥದ್ದು. ಆದರೆ ಅವ್ರು ನಿಮ್ಮನ್ನು ನೋಡೋದಕ್ಕೆ ಬರ್ತಾ ಇದ್ದಾರೆ, ಎಂಥದೇ ಪ್ರಾಬ್ಲಮ್ಸ್ ಇದ್ದರು ಬಟ್ ಅವ್ರು ಬರ್ತಾ ಇದ್ದಾರೆ ನಿಮ್ಮ ಮುಂದೆ. ತುಂಬ ಕೆಲವರು ನೀವು ಬ ನಿಮ್ಮ ಹತ್ರ ಇರೋದ್ರಿಂದನೂ ಕೂಡ ಅವರಿಗೆ ತುಂಬ ನೋವಾಗಿರುವಂಥದ್ದು ಇದೆ. ಬೇರೆ ಬೇರೆಯವ್ರಿಗೆ ನಿಮ್ಮ ಜೊತೆ ಇರೋದ್ರಿಂದನೂ ಕೂಡ ಅವರಿಗೆ ಇಷ್ಟ ಆಗದೇನೂ ಕೂಡ ಇರುವಂಥದ್ದು. ಆದರೆ ಬಟ್ ಸಕ್ಸಸ್ ಇದೆ, ನಿಮ್ಮ ಹತ್ರನೇ ಬರ್ತಾರೆ ಅವರು, ನಿಮ್ಮ ಪರ್ಸನ್. ಎರಡೆರಡು ಕಡೆ ಯಾರು ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ, ನೀವೇ ಅವ್ರಿಗೆ ಮುಖ್ಯ ಆಗಿರೋದ್ರಿಂದ ನಿಮ್ಮ ಪರ್ಸನ್ ನಿಮ್ಮ ಹತ್ರನೇ ಬರ್ತಾ ಇರುವಂಥದ್ದು. ತುಂಬ ರೊಮ್ಯಾನ್ಸ್ ರೊಮ್ಯಾಂಟಿಕ್ ಆಗಿರುವಂಥದ್ದು ನಿಮ್ಮ ಪರ್ಸನ್. ತುಂಬ ಫೀಲಿಂಗ್ಸ್ಗಳನ್ನು ಇಟ್ಕೊಂಡಿರುವಂಥವ್ರು, ಎಕ್ಸ್ಪ್ಲೋರಿಂಗ್ ಮಾಡುವಂಥದ್ದು, ನಿಮ್ಮ ಫೀಲ್ ಅವ್ರ ಹತ್ರ ಇರುವಂಥ ಫೀಲಿಂಗ್ಸ್ನ ನಿಮ್ಮ ಹತ್ರ ಹೇಳ್ಕೊಡುವಂಥದ್ದು ಕೂಡ ಇದೆ. ನಿಮ್ಮ ಹತ್ರ ಇರುವಂಥ ಫೀಲಿಂಗ್ಸ್ ಎಲ್ಲ ಅವ್ರ ಹತ್ರ ಶೇರ್ ಕೂಡ ಮಾಡಿ, ಅದರಿಂದನೂ ಕೂಡ ಅವ್ರಿಗೆ ಅಂದರೆ ರೊಮ್ಯಾಂಟಿಕ್ ಆಗಿ ಇರ್ತೀರಲ್ವ, ಆ ಟೈಮಲ್ಲಿ ನಿಮ್ಮ ಫೀಲಿಂಗ್ಸ್ನ ಹೇಳ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಅವರು ನಿಮಗೆ ಅವರು ಕೂಡ ನಿಮ್ಮ ಫೀಲಿಂಗ್ಸ್ನ ಅರ್ಥ ಮಾಡ್ಕೊಳ್ಳುವಂಥದ್ದು ಕೂಡ ಇದೆ ಅಂತ ಬಂದಿದೆ. Thank you so much. ಯಾರೆಲ್ಲ ಈ ಲವ್ ರೀಡಿಂಗ್ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ, ಯಾರಿಗೆಲ್ಲ ಇಷ್ಟ ಆಗಿರುತ್ತೋ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.